ಹಾಯ್ ಹಲೋ ನಮಸ್ಕಾರ, SHIRI ADUGEಗೆ ಸ್ವಾಗತ. ಇವತ್ತು ನಾ ಮೆಂತಿ ಪಲ್ಯ ಮೊಟ್ಟೆಗಳು ಹಾಕಿ ಮೆಂತಿ ಪಲ್ಯ ಫ್ರೈ ಮಾಡ್ತೇನೆ ನೋಡ್ರಿ. ಈ ಕಡಾಯಿ ಇಟ್ಕೊಂಡಿದ್ದೆ. ಈಗ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋಬೇಕ್ರಿ. ಇದು ಕಡಾಯಿ ಗರಂ ಆಗ್ಯದ್ರಿ. ಈಗ ನೋಡ್ರಿ ಚಿಟಪಟ ಅಲತ್ತವ ಸಾಸಿವೆ ಜೀರಿಗೆ. ಈಗ ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಬೇಕು ನೋಡ್ರಿ. ಎಣ್ಣೆ ಹಾಕೊಂಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದು. ಇದು ಸ್ವಲ್ಪ ಚಂದ ಗೋಲ್ಡನ್ ಕಲರ್ ಆಗತನ ಫ್ರೈ ಮಾಡಬೇಕು. ಕರಿಬೇವು ಸ್ವಲ್ಪ ಚಂದ ಫ್ರೈ ಮಾಡ್ಕೊತಾ ಇರಬೇಕು. ಇವಾಗ ನೋಡ್ರಿ ಚಂದ ಗೋಲ್ಡನ್ ಕಲರ್ ಆಗ್ಯಾವ್ರಿ. ಈಗ ಒಂದು ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೇನೆ ನೋಡ್ರಿ. ಈ ಪೇಸ್ಟ್ ಹಾಕೊಂಡು ಜರ ಚಂದ ತಿರ್ಗಿಸ್ಕೋಬೇಕ್ರಿ. ಇವಾಗ ಇವು ಟೊಮೆಟೊ ಹಣ್ಣು ಹಾಕೋತೇನೆ ನೋಡ್ರಿ. ಒಂದು ಅರ್ಧ ಉಳ್ಳಾಗಡ್ಡಿನೂ ಅದ ಇದ್ರಾಗೆ. ಎರಡು ಟೊಮೆಟೊ ಹಣ್ಣು ಅದಾವ ನೋಡ್ರಿ, ಸ್ವಲ್ಪ ದಪ್ಪಂದು. ಒಂದು ಸ್ಪೂನು ಸಾಲ್ಟ್ ಹಾಕೋಬೇಕ್ರಿ. ಇವಾಗ ಇದು ಸಾಲ್ಟ್ ಹಾಕೊಂಡ್ರೆ ಟೊಮೆಟೊ ಹಣ್ಣೆಲ್ಲ ಮೆತ್ತಗೈತಾವ್ರಿ, ಹಂಗಾಗಿ ಇವಾಗ ಹಾಕೊಲತ್ತೀನಿ ರೀ. ಇವಾಗ ಒಂದು ಸ್ಪೂನ್ ಅರಿಶಿಣ ಹಾಕೋಬೇಕ್ರಿ. ಇದು ಒಣಗಿನ ಮೆಣಸಿನ್ಕಾಯಿ ಖಾರ ಅದ ನೋಡ್ರಿ. ನೀವು ರುಚಿಗೆ ನೋಡಿ ಹಾಕೋರಿ, ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ. ಒಂದು ಸ್ಪೂನೇ ರೀ. ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೋಬೇಕು. ನೀವು ಹಸಿ ಮೆಣಸಿನ್ಕಾಯಿ ಖಾರ ಬೇಕಾದ್ರೆ ಹಾಕೋಬೋದು. ನಾ ಇಲ್ಲಿ ಒಣಗಿನ ಮೆಣಸಿನ್ಕಾಯಿ ಖಾರ ಹಾಕೊಲತ್ತಿದ್ದೆ ನೋಡ್ರಿ. ನೋಡ್ರಿ ಇವಾಗ ಟೊಮೆಟೊ ಹಣ್ಣು ಎಲ್ಲ ಚಂದ ಕುದ್ದಾವ್ರಿ, ಖಾರ ಉಪ್ಪು ಎಲ್ಲ ಮಿಕ್ಸ್ ಆಗ್ಯದ. ಈಗ ಇದಕ್ಕೆ ಮೆಂತಿ ಪಲ್ಯ ಹಾಕೊಂಬರ್ರಿ.
ಇದು ಒಂದು ಸೂಡ್ ಮೆಂತಿ ಪಲ್ಯ ಅದ ನೋಡ್ರಿ. ನಿಮಗೆ ಇನ್ನೂ ಸಣ್ಣದಾಗಿ ಕಟ್ ಮಾಡ್ಕೋಬೇಕಂದ್ರೆ ಕಟ್ ಮಾಡಿ ಹಾಕೋರಿ. ಸ್ವಲ್ಪ ಇದು ಕೆಳಗ ಮ್ಯಾಗ ಮಾಡ್ಬೇಕ್ರಿ. ಸ್ವಲ್ಪ ಇದು ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅವು ಟೊಮೆಟೊ ಹಣ್ಣೆಲ್ಲ ಕೆಳಗೆ ಇರ್ತಾವಲ್ಲ, ಹಾಗಾಗಿ ಚಂದ ಮಿಕ್ಸ್ ಮಾಡ್ಕೊಂಡ್ರೆ ಇದು ಪಲ್ಯನೂ ಚಂದ ಕುದೀತದ್ರಿ. ಹಿಂಗೆ ಮಿಕ್ಸ್ ಮಾಡ್ತಾ ಇರ್ಬೇಕು ನೋಡ್ರಿ. ಇದಕ್ಕೆ ಅರ್ಧ ಬಟ್ಟಲು ಕಟ್ ಮಾಡಿ ಇಟ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕೋಬೇಕು ನೋಡ್ರಿ. ಇವಾಗ ಇನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾರು ಬೇಕಾದ್ರೂ ಮಾಡ್ಕೋಬಹುದ್ರಿ. ನಾ ಎಲ್ಲ ಅಡುಗೆಗಳು ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ, ಆದ್ರೆ ಭಾಳ ಟೇಸ್ಟಿ ಇರ್ತದ್ರಿ. ಸಿಂಪಲ್ ಅಡುಗೆ ಇದ್ರೂ ಟೇಸ್ಟಿ ಇರ್ತದ್ರಿ. ನೀವು ಟ್ರೈ ಮಾಡಿ ನೋಡ್ರಿ. ಇವಾಗ ಒಂದು ಸೂಡ್ ಮೆಂತಿ ಪಲ್ಯಕ್ಕೆ ಒಂದು 4 ಮೊಟ್ಟೆ ಹಾಕೋತೀನಿ ನೋಡ್ರಿ. ನಿಮಗೆ ಬೇಕಂದ್ರೆ ಜಾಸ್ತಿನೂ ಹಾಕೋಬೋದ್ರಿ. ಇವಾಗ ನೋಡ್ರಿ, ಇದು ಮೆಂತಿ ಪಲ್ಯ ಎಲ್ಲ ಚಂದ ಕುದ್ದದ ನೋಡ್ರಿ. ಸ್ವಲ್ಪ ನಾ ಇದು ಮೆಂತಿ ಪಲ್ಯ ಮೆತ್ತಗಿರೋ ತನಕ ಕಡ್ಕೊಂಡಿದ್ದೆ ನೋಡ್ರಿ. ಯಾಕಂದ್ರೆ ಒಣ ತಪ್ಪಲಾದ್ರೆ ಸ್ವಲ್ಪ ಒಗರು ಬರ್ತದಲ್ಲ ರೀ, ಹಾಗಾಗಿ ಸ್ವಲ್ಪ ಮೆತ್ತಗಿರೋ ತನಕ ಕಡ್ಕೊಂಡು ಇಟ್ಕೊಂಡಿದ್ದೆ ಮೆಂತಿ ಪಲ್ಯ. ಇದಕ್ಕೂ 4 ಮೊಟ್ಟೆ ಸೇರಿಸ್ತೀನಿ ನೋಡ್ರಿ. ನೀವು ಉಪ್ಪೆಲ್ಲ ಚೆಕ್ ಮಾಡ್ಕೋರಿ ಈಗ. ಇವಾಗ ಸ್ವಲ್ಪ ಗ್ಯಾಸು ಹೈ ಫ್ಲೇಮ್ನಲ್ಲಿ ಇಟ್ಕೊಂಬರಿ. ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದು ಮೆಂತಿ ಪಲ್ಯದಾಗ ಎಲ್ಲ ಹೀರ್ಕೋಬೇಕು. ಇವಾಗ ಹಸಿ ಇದ್ದಾಗೆ ಮಿಕ್ಸ್ ಮಾಡ್ಕೋಬೇಕು ಮೊಟ್ಟೆ. ಇಲ್ಲಾಂದ್ರೆ ಸ್ವಲ್ಪ ಫ್ರೈ ಆದಂಗೆ ಆಯ್ತಂದ್ರೆ ಚಂದ ಮಿಕ್ಸ್ ಆಗಲ್ರಿ. ಹಂಗಾಗಿ ನಿಮಗೆ ನೀವು ಮಾಡಿ ನೋಡ್ರಿ. ನಾ ಮಾಡೋ ಅಡುಗೆಗಳೆಲ್ಲ ನೀವು ಮಾಡಿ ನೋಡ್ರಿ. ಮಾಡಿ ನೋಡಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾ ಹಾಕಿದ ತಕ್ಷಣ
ನಿಮಗೆ ನೋಟಿಫಿಕೇಶನ್ ಬರ್ತದೆ ರೀ.
ಹಿಂಗೆ ಚಂದ ಕೈ ಆಡಿಸ್ಕೊತ ಇರ್ಬೇಕು ನೋಡ್ರಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬರ್ರಿ. ಇದು ಚಪಾತಿಗೆ, ರೊಟ್ಟಿಗೆ,
ಸೂಪರ್ ಆದ ಕಾಂಬಿನೇಷನ್.
ಎಲ್ಲದ್ರ ಜೊತೆ ಊಟ ಮಾಡ್ಬೋದು. ಇವಾಗ ಕಂಪ್ಲೀಟ್ ಆಯ್ತು ನೋಡ್ರಿ. ಮೆಂತಿ ಪಲ್ಯದಾಗ ಮೊಟ್ಟೆ ಹಾಕಿ ಪಲ್ಯ ಮಾಡುವ ವಿಧಾನ. ಧನ್ಯವಾದಗಳು.